ಇದೇ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾದಂಥ ಪರಮ ಪೂಜ್ಯರಿಗೆ ಪಾದಗಳಲ್ಲಿ ನಮಸ್ಕರಿಸುತ್ತಾ ಮತ್ತು ಮಾಜಿ MLA ಆದಂಥ ನಮ್ಮ ಅಣ್ಣವರಾದಂಥ ಲಕ್ಷ್ಮೀ ನಾರಾಯಣ್ ಸಾಹೇಬ್ರೆ ಮತ್ತು ಚಂದ್ರೇಶ್ ಅವರೇ ಮತ್ತು ಪ್ರಸಾದ್ ಅವರೇ, ವಿಶ್ವನಾಥ್ ಅವರೇ ಮತ್ತು ಸತೀಶ್ ಸ್ವರ್ಣ ಅವರೇ, ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಮತ್ತು TP Raju ಅವರೇ, ಸ್ವರ್ಣ ಕಪನ್ ಅವರೇ, ಈ ಕಾರ್ಯಕ್ರಮಕ್ಕೆ ಎಲ್ಲ ಈ ತಾಲೂಕಿನ ಮಹಿಳೆಯರು ಮತ್ತು ಎಲ್ಲರೂ ಬಂದು ಭಾಗಿಯಾಗಿ ಇವತ್ತು ಈ ಒಂದು ಕಾರ್ಯಕ್ರಮ ಪೂಜೆಯನ್ನು ಮಾಡ್ತಾ ಇದ್ದೀರಾ. ನಿಮಗೆಲ್ಲ ದೇವರ ಆಶೀರ್ವಾದ ಮಾಡಲಿ ಅಂತ ಹೇಳಿ ನಾನು ಈ ಸಮಯದಲ್ಲಿ ಸತ್ಯನಾರಾಯಣ ಸ್ವಾಮಿನ ಪ್ರಾರ್ಥಿಸ್ತಾ, ಇವತ್ತ ನಮ್ಮ ಸತೀಶ್ ಅವರು ಏನು ಧರ್ಮಸ್ಥಳ ಶ್ರೀ ಕ್ಷೇತ್ರ ಸರ್ಕಾರ ಮಾಡುವಂಥ ಕೆಲಸವನ್ನ ಆ ಕ್ಷೇತ್ರ ಮಾಡ್ತಾ ಇದೆ ಅಂತ ಅನ್ಬೋದು. ಈ ಸಮಯದಲ್ಲಿ ನಾವೆಲ್ಲ ಆ ವೀರೇಂದ್ರ ಹೆಗ್ಗಡೆ ಮತ್ತು ಧರ್ಮಸ್ಥಳ ಶ್ರೀ ಕ್ಷೇತ್ರ ದೇವರನ್ನು ಪ್ರಾರ್ಥನಾ ಮಾಡಿ ನಾವು ಒಂದು ಧನ್ಯವಾದನ ಹೇಳ್ಬೇಕು. ಈಗಾಗಲೇ ಪ್ರತಿ ಹಳ್ಳಿ, ಪ್ರತಿ ಮನೆಯಲ್ಲಿ ಇವತ್ತ ಬಂದು ಚೀಟಿ ರೂಪದಲ್ಲೋ ಇಲ್ಲ ಧರ್ಮಸ್ಥಳ ಸಂಘದ ಯಾವುದೇ ಒಂದು ಸೇವೆ ಆಗಲಿ ಇವತ್ತು ಒಂದು ಆಗ್ತಾ ಇದೆ ಅನ್ನೋದು ಒಂದು ನಾವೆಲ್ಲ ಮನಸ್ಸಲ್ಲಿ ಇಟ್ಕೋಬೇಕು. ಆ ಕ್ಷೇತ್ರ ಬಂದು ಈ ಒಂದು ದೇಶಕ್ಕೆ ಯಾವ ಥರ ಒಂದು ಸೌಲಭ್ಯಗಳು ಕೊಡ್ತಾ ಇದೆ, ನಮ್ಮ ಹಿಂದೂ ಧಾರ್ಮಿಕ ಕ್ಷೇತ್ರ ಏನೇನು ಕೆಲಸ ಮಾಡ್ತಾ ಇದೆ, ಎಲ್ಲ ಕ್ಷೇತ್ರನೂ ನಮ್ಮ ಜನರಿಗೋಸ್ಕರನೇ ಐತೆ ಅನ್ನೋದು ಬಂದು ನಾವು ಬಂದು ಮನಸ್ಸಲ್ಲಿ ಭಾವನೆ ಬರಬೇಕು. ಇವಾಗಲೇ ನೀವು ನೋಡ್ಬೋದು, ಈಗ ತಿರುಪತಿಲಿ ಒಂದು ಅವ್ಯವಹಾರಕಾರಿ ಆಯಿತು, ಅದಲ್ಲಿ ಮುಚ್ಚೋಯಿತು. ಶ್ರೀ ಅಯ್ಯಪ್ಪನ ದೇವಸ್ಥಾನದಲ್ಲಿ ಒಂದು ಅವಹೇಳನ ಕಾರ್ಯ ಇತ್ತು, ಅದು ಮುಚ್ಚೋಯ್ತು. ಈಗ ನಮ್ಮ ಕ್ಷೇತ್ರ, ನಮ್ಮ ಧರ್ಮಸ್ಥಳ ಕ್ಷೇತ್ರ ಬಗ್ಗೆನೂ ಈ ತರ ಒಂದು ಪಿತೂರಿ ನಡೀತಾ ಇದೆ. ಈಗಾಗಲೇ ನಮ್ಮ ಸರ್ಕಾರ ದಿಟ್ಟವಾಗಿ ನಿರಂತರವಾಗಿ ಈ ಒಂದು ಕಲೆ ಹೋಗ್ಬೇಕು, ನಮ್ಮಲ್ಲಿ ಇರೋವಂಥ ಒಂದು ಡೌ ಹೋಗ್ಬೇಕು ಅಂತ ಈಗ ನಮ್ಮ ಸರ್ಕಾರ ತನಿಖೆ ಮಾಡಿ ನಿಮಗೆಲ್ಲ ಒಂದು ಆ ಕ್ಷೇತ್ರದ ಬಗ್ಗೆ ನಂಬಿಕೆ ಮತ್ತೆ ಆ ಪೂಜೆ ಮಾಡುವಂತ ನಿಮ್ಗೆ ಒಂದು ನಂಬಿಕೆ, ಪೂಜೆ ಮನಸ್ಸಲ್ಲಿ ಒಂದು ನಂಬಿಕೆ ಬರಬೇಕು ಅಂತ ನಮ್ಮ ಸರ್ಕಾರ ಮಾಡ್ತಾ ಇದೆ. ಅದಕ್ಕಾಗಿ ನಾವೆಲ್ಲ ಸೇರಿ ಹೋರಾಟ ಮಾಡಿ ಹಿಂದೂ ಕ್ಷೇತ್ರ ಯಾವ ಯಾವ ಕ್ಷೇತ್ರ ಇದೆ ಎಲ್ಲ ಕ್ಷೇತ್ರ ಒಗ್ಗಟ್ಟಾಗಬೇಕು. ಇಂಥ ಒಂದು ಅವಹೇಳನ ಕಾರ್ಯ ಯಾರು ಇದ್ರಲ್ಲವರೆಲ್ಲ ಯಾರು ಇದ್ದೇ ಇದ್ದಾರಲ್ಲ ಅವರಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅಂತ ನಾವೆಲ್ಲ ಬೇಡಿ ನಾವು ಒಗ್ಗಟ್ಟಾಗಿ ನಾವು ಕೆಲಸ ಮಾಡೋಣ, ಕ್ಷೇತ್ರ ಪ್ರಕಾರ ನಾವು ಇರೋಣ ಅಂತ ಹೇಳಿ ವೀರೇಂದ್ರ ಹೆಗ್ಗಡೆ ಅವರ ಪರ ನಾವು ಇರೋಣ ಅಂತ ಹೇಳಿ ಈ ಸಮಯದಲ್ಲಿ ನಾವೆಲ್ಲ ಬೇಡ್ಕೊಂಡು ಅವರಿಗೆ ಧೈರ್ಯ ತುಂಬಿ ನಮ್ಮ ಸರ್ಕಾರ ಯಾವತ್ತೂ ಅವ್ರ ಜೊತೆ ಇರ್ತದೆ ಅನ್ನೋದು ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ನಾನು ಕರೆದು ಇಷ್ಟು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸಿ ನಾನು ಮಾತಾಡೋ ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.